ಬಡಜನರು ಮದುವೆ ಸೇರಿದಂತೆ ಹಲವು ಕಾರ್ಯಕ್ರಮ ಮಾಡಲು ಲಕ್ಷಾಂತರ ವೆಚ್ಚ ವ್ಯಯಿಸಲಾಗುತ್ತಿದೆ. ಇದರಿಂದ ಬಡಜನರಿಗೆ ಆರ್ಥಿಕ ಹೊರೆ ಆಗುತ್ತಿದ್ದು, ಜನರಿಗೆ ಆರ್ಥಿಕ ಹೊರೆ ತಪ್ಪಿಸಲು ಪ್ರತಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು ಕಲ್ಯಾಣ ಮಂಟಪ ನಿರ್ಮಿಸುವ ಯೋಜನೆ ಹಾಕಿಕೊಂಡಿದ್ದೇವೆ ಎಂದು ಶಾಸಕ ಶೈಲೇಂದ್ರ ಬೆಲ್ದಾಳೆ ತಿಳಿಸಿದರು. ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಪ್ರತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಒಂದು ಕಲ್ಯಾಣ ಮಂಟಪ ನಿರ್ಮಿಸುತ್ತೇನೆ ಎಂದು ಆಶ್ವಾಸನೆ ನೀಡಿದ್ದೆ. ಮಾತಿನಂತೆ ಈಗ ಕ್ಷೇತ್ರದಲ್ಲಿ 12 ಕಲ್ಯಾಣ ಮಂಟಪ ನಿರ್ಮಾಣ ಮಾಡಲಾಗುತ್ತಿದ್ದು, ಅದರಲ್ಲಿ ಔರಾದ್, ಸಿರ್ಸಿ ಹಾಗೂ ಕರಕನಹಳ್ಳಿ ಗ್ರಾಮದಲ್ಲಿ ಕಾಮಗಾರಿ ಮುಕ್ತಾಯಗೊಂಡಿದೆ. ಈ ಕಲ್ಯಾಣ ಮಂಟಪದ ಮೂಲಕ ಬಡಜನರು 5ರಿಂದ 10 ಸಾವಿರ ಹಣದಲ್ಲಿ ಕಲ್ಯಾಣ ಮಂಟಪಗಳಲ್ಲಿ ಮದುವೆ ಮಾಡಿಕೊಳ್ಳಬಹುದು. ಮುಂದೆ ಎಲ್ಲ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲೂ ಕಲ್ಯಾಣ ಮಂಟಪ ನಿರ್ಮಿಸಲಾಗುವುದೆಂದು ಶಾಸಕ ಶೈಲೇಂದ್ರ ಬೆಲ್ದಾಳೆ ತಿಳಿಸಿದರು.
ಇವತ್ತಿನ ದಿವಸ ನೂತನವಾಗಿ ನಮ್ಮ ಕ್ಷೇತ್ರದ ನಾನೇನು ಚುನಾವಣೆ ಮ್ಯಾನಿಫೆಸ್ಟೋಲ್ಲಿ ಘೋಷಣೆ ಮಾಡಿದ್ದೆ, ತಾವೆಲ್ಲ ಜನರ ಶಾಸಕರು ಮಾಡಿದ್ಮೇಲೆ ಪ್ರತಿಯೊಂದು ಪಂಚಾಯತ್ಗೆ ಒಂದು ಕಲ್ಯಾಣ ಮಂಟಪ ಕಟ್ಸ್ಕೊಡ್ತೀನಂತ. ಅದ್ರ ಪೂರ್ವಕವಾಗಿ ಗೆದ್ದಿದ್ದು ಒಂದೂವರೆ ವರ್ಷದಲ್ಲೇ ಔರಾದ್ ಎಸ್ ಗ್ರಾಮದಲ್ಲಿ ಮೊಟ್ಟ ಮೊದಲನೇ ಕಲ್ಯಾಣ ಮಂಟಪ ನಿರ್ಮಾಣ ಮಾಡಿಕೊಟ್ಟಿದ್ದೀನಿ. ಅದು 35 ಲಕ್ಷ ವೆಚ್ಚ ಇದಕ್ಕೆ ಭರಿಸಿದ್ದೀವಿ. ಇಲ್ಲಿ ಮತ್ತು ಫಸ್ಟ್ ಕರಕ್ನಳ್ಳಿ ಎರಡರಲ್ಲಿ ಕಂಪ್ಲೀಟ್ ಆಗಿದೆ. ಇನ್ನಿತರ 10 ಕಲ್ಯಾಣ ಮಂಟಪ ಅನುದಾನ ಕೊಟ್ಟಿದ್ದೀನಿ, ಅದು ಕಾರ್ಯರೂಪದಲ್ಲಿ ಕೆಲಸ ನಡೀತಾ ಇದೆ. ಇವೆರಡು ಮೊದಲನೇ ಹಂತದಲ್ಲಾಗಿದೆ. ಈಗ ಔರಾದ್ ಎಸ್ದಲ್ಲಿ 35 ಲಕ್ಷ.
ಒಂದಕ್ಕೆ ಎಷ್ಟು ಸರ್? ಎಷ್ಟು ಟೋಟಲ್ ಸರ್? ಟೋಟಲ್ ಎಷ್ಟು ಕೊಟ್ಟಿದ್ದೀರಿ?
ಟೋಟಲ್ ಈಗ 12 ಕೊಟ್ಟಿದ್ದೀನಿ. ಇವೆರಡು ಕಂಪ್ಲೀಟ್ ಆಗಿದೆ. ಅದರಲ್ಲಿ ಪೂರ್ತಿ ಕಂಪ್ಲೀಟ್ ಆಗಿ ಲೋಕಾರ್ಪಣೆ ಮಾಡಿ ಔರಾದ್ ಎಸ್ಸೆ. ಅದಕ್ಕೆ ಕಳೆದ ತಿಂಗಳೇ ಆಗ್ತಾಯಿತ್ತು, ಯಾವುದೋ ಒಂದು ಕಾರಣಗಳಿಂದ ಇವತ್ತು ಒಂದು ಜನರ ಆಶೀರ್ವಾದದಿಂದ, ಇಡೀ ಕ್ಷೇತ್ರದ ಎಲ್ಲ ಸಮಾಜದ ಎಲ್ಲ ಜನರ ಆಶೀರ್ವಾದದಿಂದ ಈ ಕಾರ್ಯ ಮಾಡಲಿಕ್ಕೆ ಸಾಧ್ಯ ಆಯಿತು. ಇಲ್ಲಿ ಬಡವರ ಯಾರ್ದೋ ಒಬ್ಬರು ಮ್ಯಾರೇಜ್ ಆಗ್ಬೇಕಿಂತ ಬೀದರ್ಗೆ ಬಂದರೆ 1.5 ಲಕ್ಷ 2 ಲಕ್ಷ ಖರ್ಚಾಗುತ್ತೆ. ಪ್ರತಿ ಗ್ರಾಮದಲ್ಲಿ ಯಾರು ಸೋಷಿಯಲಿ ಎಕಾನಮಿಕಲ್ ವೀಕರ್ ಸೆಕ್ಷನ್ ಇರ್ತಾರೆ, ಕಡು ಬಡವ ಇರ್ತಾರೆ, ಮಿಡಲ್ ಕ್ಲಾಸ್ ಜನ ಇರ್ತಾರೆ, ದೊಡ್ಡವರು ಇದ್ದರೂ ಕೂಡ ಈ ಗ್ರಾಮದಲ್ಲಿ ಮದುವೆ ಆಗಲಿ, ಮುಂಜಾನೆ ಆಗಲಿ, ಬರ್ತಡೇ ಕಾರ್ಯಕ್ರಮ, ಶಾಲು ಕಿರುಗೋಣಿ ಮತ್ತು ಎಂಗೇಜ್ಮೆಂಟು ಪ್ರೋಗ್ರಾಮ್ ಮಾಡಿದ್ರೆ ಸುಮಾರು 5 ಇಲ್ಲ 10 ಸಾವಿರಲ್ಲಿ ಕಾರ್ಯಕ್ರಮ ಆಗುತ್ತೆ.
Chandraiah Swamy, CTV news, Bidar.